ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಎರಡೂ ಮನೆಯಲ್ಲಿ ಮದುವೆಗೆ ಅಂತ ಒಪ್ಪಿಸ್ತಾರೆ. ರೋಹಿಣಿ ಮನೋಜ್ ಹೆಸ್ರನ್ನ ಟ್ಯಾಟೂ ಹಾಕಿಸ್ಕೊಂಡಿರ್ತಾಳೆ. ಇದೇನು ಜಿಲೇಬಿ ಥರ ಇದೆ ಅಂತಾನೆ ಸೂರ್ಯ. ಮನೋಜ್ ಹೆಸ್ರನ್ನ ಡಿಸೈನಾಗಿ ಹಾಕಿಸ್ಕೊಂಡಿದ್ದಾರೆ ಅದಕ್ಕೆ ಅಂತಾನೆ ರವಿ. ಶಾಂತಿ ಎಮೋಷನಲ್ ಆಗಿ, ಏನಮ್ಮ ನಿನಗೆ ಮನೋಜ್ ಅಂದರೆ ತುಂಬ ಇಷ್ಟ ಅಲ್ವಾ ಅಂತ ಕೇಳ್ತಿರ್ತಾಳೆ. ನಿಮಗೂ ತುಂಬ ಇಷ್ಟ ಇರೋರ್ನ ಹೆಸ್ರನ್ನ ಹಾಕ್ಸ್ಕೋಬೋದಲ್ಲ, ಒಂದು ಕೈಗೆ ಅಪ್ಪನ ಹೆಸರು ಇನ್ನೊಂದು ಕೈಗೆ ಮನೋಜ್ ಹೆಸ್ರು ಹಾಕ್ಸ್ಕೊಳ್ಳಿ ಅಂತ ಸೂರ್ಯ ಹೇಳ್ತಿರ್ತಾನೆ. ರೋಹಿಣಿಗೆ ನಾನು ಅಂದರೆ ತುಂಬ ಇಷ್ಟ, ಅದಕ್ಕೆ ನಾನು ಹೇಳ್ದೇ ಇದ್ರೂ ಹಾಕಿಸ್ಕೊಂಡಿದ್ದಾಳೆ ಅಂತಾನೆ ಮನೋಜ. ಟ್ಯಾಟೂ ಹಾಕಿಸ್ಕೊಂಡ್ರೆ ಪ್ರೀತಿ, ಇಲ್ಲ ಅಂದರೆ ಇಲ್ವಾ? ಸೂರ್ಯ ಅವರು ಮೊದಲೇ ಹೇಳಿದ್ರಲ್ಲ, ಪ್ರೀತಿ ಅಂದರೆ ಮನಸ್ಸಲ್ಲಿರಬೇಕು, ಹೃದಯದಲ್ಲಿರಬೇಕು, ಕೈ ಮೇಲೆ ಅಚ್ಚಿ ಹಾಕಿಸ್ಕೊಳ್ಳೋದ್ರಲ್ಲ ಅಂತಾಳೆ ಶ್ರುತಿ. ನಾನು ಆ ಥರ ಅಚ್ಚಿ ಹಾಕಿಸ್ಕೋತೀನಿ ಅಂತಾಳೆ ಮೀನಾ. ಅಮ್ಮ ತಾಯಿ, ನೀನೇನು ಅಚ್ಚೆ ಹಾಕಿಸ್ಕೊಳ್ಳೋದೇನು ಬೇಡ, ಪ್ರೀತಿ ಮನಸ್ಸಲ್ಲಿದ್ದರೆ ಸಾಕು. ಈಗಿನ ಕಾಲದಲ್ಲಿ ಜೊತೇಲಿ ಸೇರಿಕೊಂಡು ಫೋಟೋ ಅಂತೆ ರೀಲ್ಸ್ ಅಂತೆ ಎಲ್ಲನೂ ಮಾಡ್ತಾರೆ. ಕೊನೆಯಲ್ಲಿ ರೂಮಿಗೆ ಹೋಗಿ ಬಾಗ್ಲಾಕೊಂಡು ತಾಲಿ ತೆಗೆದಿಟ್ಟು ಜಗಳ ಆಡ್ತಾರೆ. ಇದು ಯಾವುದು ಬೇಡಮ್ಮ ಅಂತ ಕೈ ಮುಗಿತಾನೆ ಸೂರ್ಯ. ಅವಳಿಗೆ ತುಂಬ ನೋವಿದೆ, ಊಟನ ಮೀನಾಗೇಳಿ ರೂಮ್ಗೆ ತಂದ್ಕೊಡೋಕೆ ಹೇಳಮ್ಮ ಅಂತ ಮನೋಜ ಹೇಳ್ತಾನೆ ಅಷ್ಟೇ. ಆಗ ಸೂರ್ಯ ಮೀನಾನೇ ಊಟ ತಂದ್ಕೊಡ್ಬೇಕಾ ಅಂತ ಬೈಯಕ್ಕೆ ಶುರು ಮಾಡ್ತಾನೆ. ನಾನೇ ತಂದ್ಕೊಡ್ತೀನಿ ಬಿಡೋ ಅಂತ ಶಾಂತಿ ಹೇಳ್ತಿರ್ತಾಳೆ. ಈ ಕಡೆ ವಿಶಾಲಾಕ್ಷಿ ಡ್ಯಾನ್ಸ್ ಕ್ಲಾಸಿಗೆ ಬರ್ತಾಳೆ. ಶಾಂತಿಗೇನೋ ಕೆಲಸ ಇದೆ ಅಂತ ಲೇಟಾಗಿ ಬರ್ತಿದ್ದಾಳೆ, ನೀವು ಬನ್ನಿ ಅಂತಾಳೆ ಕಸ್ತೂರಿ. ಅಲ್ಲಿ ವಿಶಾಲಾಕ್ಷಿ ಕಸ್ತೂರಿ ಜೊತೆಗೆ ಅವ್ರ ಮನೇಲಿ ಅವ್ರ ಅಧಿಕಾರ ಯಾವುದೂ ನಡೆಯಲ್ಲ ಅಲ್ಲ, ನಾನೊಂದು ಸಣ್ಣ ಕೆಲಸ ಹೇಳ್ದೆ ಅಷ್ಟೇ ಅವ್ರಿಗೆ, ಅವ್ರ ಸೊಸೆನ ಡೆಕೋರೇಷನ್ಗೆ ಅಂತ ಕಲ್ಯಾಣ ಮಂಟಪಕ್ಕೆ ಬರದೇ ಇರೋ ಹಾಗೆ ನೋಡ್ಕೊಳ್ಳಿ ಅಂತ. ಅವರು ಅದೊಂದು ಕೆಲಸ ಮಾಡೋಕ್ಕಾಗಲಿಲ್ಲ, ಅವ್ರ ಮಾತನ್ನ ಯಾರು ಕೇಳ್ತಾರೆ ಮನೇಲಿ ಅಂತಾಳೆ. ಆಗ ಕಸ್ತೂರಿ, ಮೀನಾ ತುಂಬ ಒಳ್ಳೆ ಹುಡುಗಿ, ಅವಳು ಹಿಡ್ದಿದ್ದ ಕೆಲಸ ಮಾಡದೆ ಬಿಡಲ್ಲ ಅಂತಾಳೆ. ಈ ಮಾಸ್ಟ್ರ ಮೇಲೆ ನನಗೆ ಯಾವ ಮರ್ಯಾದೆನೂ ಇಲ್ಲ, ಅವ್ರ ಮನೆಯಲ್ಲಿ ಅವ್ರದ್ದೇನು ನಡೆಯಲ್ಲ ಅಂತ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತಿರ್ತಾಳೆ. ಅಲ್ಲಿಗೆ ಶಾಂತಿ ಬಂದು ಗಂಟ್ಲು ಸರಿ ಮಾಡ್ಕೋತಾಳೆ. ಆದ್ರೂ ವಿಶಾಲಾಕ್ಷಿ ಕಾಲ್ ಮೇಲೆ ಕಾಲು ಹಾಕೊಂಡೇ ಕೂತಿರ್ತಾಳೆ. ಕಸ್ತೂರಿನ ನೀರು ಕೊಡ್ಬಾ ಅಂತ ಕರೆದು, ಯಾಕೆ ಕಸ್ತೂರಿ ನಾನು ಬಂದ್ರೂ ಈಕೆ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತಿದ್ದಾಳೆ, ಎಷ್ಟು ಕೊಬ್ಬು ಇವಳಿಗೆ ಅಂತ ಶಾಂತಿ ಹೇಳ್ತಿರ್ತಾಳೆ. ಅಲ್ವೇ ಶಾಂತಿ, ಅವಳು ನಿನ್ಗೊಂದು ಕೆಲಸ ಹೇಳಿದ್ಲಂತಲ್ಲ, ಅದಾಗ್ಲಿಲ್ವಂತೆ ಅಂತಾಳೆ ಕಸ್ತೂರಿ. ಹೌದು ಆಗಲಿಲ್ಲ, ಅದಕ್ಕೇನೀಗ ಮೀನಾನ ಅವಳು ಡೆಕೋರೇಷನ್ ಕಳಿಸ್ಬೇಡ, ಮನೇಲೇ ಇಟ್ಕೋ ಅಂತ ಹೇಳಿದ್ಲು, ನಾನು ಹಾಗೇನೆ ಮಾಡಿದೆ. ಆದರೆ ಆ ಮೀನಾ ಮನೇಲೇ ಇಟ್ಕೊಂಡು ತನ್ನ ಕೆಲಸನೆಲ್ಲ ಮುಗಿಸ್ಕೊಂಡ್ಲು, ಅದಕ್ಕೆ ನಾನೇನೇ ಮಾಡೋಕ್ಕಾಗುತ್ತೆ ಅಂತಾಳೆ. ಶಾಂತಿ ಅವಳು ಸ್ಟೂಡೆಂಟ್ಸ್ನೆಲ್ಲ ಮೇಲೋಗಿ ಪ್ರಾಕ್ಟೀಸ್ ಮಾಡಿ ನಾನು ಬರ್ತೀನಿ ಅಂತ ಹೇಳಿ ವಿಶಾಲಾಕ್ಷಿನ ಪ್ರಾಕ್ಟೀಸ್ ಮಾಡೋಕೆ ಹೇಳ್ತಾಳೆ. ಯಾರ್ಯಾರೋ ಎಂತೆಂಥದೋ ಆಟ ಆಡ್ತಿದ್ದಾರೆ ಊರು ತುಂಬ, ಡ್ಯಾನ್ಸ್ ತಾನೇ ಮಾಡಿದ್ರಾಯಿತು ಅಂತಾಳೆ ವಿಶಾಲಾಕ್ಷಿ. ನಿಮ್ಮ ಮನೇಲಿ ನಿಮ್ಮ ಅಧಿಕಾರ ಯಾವುದು ನಡೀತಾ ಇಲ್ಲ, ನಾನು ಹೇಳಿದ್ದು ಒಂದು ಸಣ್ಣ ಕೆಲಸ, ಮೀನಾನ ಡೆಕೋರೇಷನ್ಗೆ ಬರದೇ ಇರೋ ಹಾಗೆ ನೋಡ್ಕೊಳ್ಳಿ ಅಂತ. ಅವಳು ಮನೆಯಲ್ಲೇ ಕೂತು ಎಲ್ಲನೂ ಮಾಡಿ ಮುಗಿಸೋ ಹಾಗೆ ನೋಡ್ಕೊಂಡಿದ್ದೀರಾ, ನಿಮಗೆ ಯಾವ ಪವರು ಇಲ್ಲ ಅಂತ ಹೇಳುವಾಗ ಶಾಂತಿ, ಈ ಶಾಂತಿನ ಅಷ್ಟು ಸುಲಭ ಅಂತ ಅನ್ಕೋಗ್ಬೇಡ, ನಾನು ಮನ್ಸು ಮಾಡಿದರೆ ಅವಳು ಹೂ ಕಟ್ಟಿ ವ್ಯಾಪಾರ ಮಾಡೋದನ್ನೇ ನಿಲ್ಲಿಸ್ತೀನಿ ಅಂತಾಳೆ. ನೋಡ್ತೀರಾ ಅಂತಾಳೆ ಶಾಂತಿ. ಏನು ನೀವು ನಿಲ್ಲಿಸ್ತೀರಾ? ಇಷ್ಟು ದಿನ ಹೂ ಕಟ್ತಿದ್ಲು, ಈಗ ಈ ಕಡೆ ಡೆಕೋರೇಷನ್ ಮಾಡ್ತಿದ್ದಾಳೆ, ಈಗಾಗಲೇ ನಿಮ್ಮ ಮಗನ ಜೊತೆ ಸೇರಿಕೊಂಡು ಡ್ರೈವಿಂಗ್ ಕ್ಲಾಸ್ ಆರಂಭ ಮಾಡಿದ್ದಾಳೆ, ನಿಮ್ಮ ವಿಷಯದಲ್ಲಿ ಅವಳು ಅಂದ್ಕೊಂಡಾಗೆ ಮಾಡಿಬಿಟ್ರೆ ಏನು ಮಾಡ್ತೀರಾ ಅಂತಾಳೆ. ನೋಡಿ ವಿಶಾಲಾಕ್ಷಿ, ನನ್ನ ಬಗ್ಗೆ ನಿಮ್ಗಿನ್ನೂ ಗೊತ್ತಿಲ್ಲ. ನಾನು ಮನ್ಸು ಮಾಡಿದರೆ ಅವಳು ಹೂ ಕಟ್ಟಿ ವ್ಯಾಪಾರ ಮಾಡೋದನ್ನ ತಡೆದು ನಿಲ್ಸೋ ನಿಲ್ಲಿಸ್ತೀನಿ ಅಂತಾಳೆ ಶಾಂತಿ. ಇದು ನನ್ನ ಸವಾಲು. ಅವಳು ಮನೆಯಲ್ಲೇ ಅಡುಗೆ ಕೆಲಸ ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರಬೇಕು, ಹಾಗೆ ಮಾಡ್ತೀನಿ ಅಂತಿರ್ತಾಳೆ ಶಾಂತಿ. ಅಯ್ಯೋ, ಈ ಶಾಂತಿ ಏನಪ್ಪ ಹೇಳ್ತಿದ್ದಾಳೆ, ಈ ವಿಶಾಲಾಕ್ಷಿ ಬೇರೆ ಶಾಂತಿನ ಎತ್ಕಟ್ತಿದ್ದಾಳೆ, ಅದು ಅಲ್ಲದೆ ಈ ಶಾಂತಿ ಸುಮ್ಮನೆ ಇರದೆ ಸವಾಲು ಬೇರೆ ಆಗ್ತಿದ್ದಾಳೆ ಅಂತ ಅನ್ಕೋತಿರ್ತಾಳೆ ಕಸ್ತೂರಿ. ನನಗೆ ನಿಮ್ಮ ಮೇಲೆ ನಂಬಿಕೆ ಇಲ್ಲ ಅಂತೇನಲ್ಲ, ನಿಮ್ಮ ಸೊಸೆ ಮೇಲೆ ನಿಮಗೆ ಅಕ್ಕರೆ ಇರ್ಬೋದು, ಆದರೆ ಅವಳು ನಿಮಗೆ ಮರ್ಯಾದೆನೇ ಕೊಡ್ತಿಲ್ಲ. ಆಗ ಶಾಂತಿ ಅವಳು ಮಾಡ್ತಿರೋ ಕೆಲಸನ ಬಿಡಿಸಿ ಮನೆಯಲ್ಲಿ ಕೆಲಸ ಮಾಡಿಸಿದ್ರೆ ಮರ್ಯಾದೆ ತಾನಾಗೆ ಬರುತ್ತೆ ಅಂತಾಳೆ. ಸವಾಲು ಹಾಕೋದೇನೋ ಸುಲಭ, ಆದರೆ ಅದು ನಡಿಬೇಕಲ್ಲ. ಆ ನಿಮ್ಮ ಸೊಸೆ ಹೂ ಕಟ್ಟೋದಂತೆ, ಡೆಕೋರೇಷನ್ ಅಂತೆ, ಈಗ ಬೇರೆ ಡ್ರೈವಿಂಗ್ ಸ್ಕೂಲ್ ಅಂತೆ ಅಂತ ಮಣಮಣ ಅಂತ ಓಡಾಡ್ತಿದ್ದಾಳೆ. ಇದನ್ನೆಲ್ಲ ನಿಲ್ಸೋಕೆ ನಿಮ್ಮ ಕೈಲಿ ಸಾಧ್ಯನಾ ಅಂತಾಳೆ. ಆಗ ಶಾಂತಿ ಸಾಕು, ಅದನ್ನೆಲ್ಲ ಬಿಟ್ಟು ಅವಳು ಬಂದೇ ಬರ್ತಾಳೆ, ಎಲ್ಲ ನಾನು ಅನ್ಕೊಂಡಾಗೆ ನಡೆಯುತ್ತೆ ಅಂತಾಳೆ. ಈ ಕಡೆ ಸೂರ್ಯ ಮೀನಾ ಆ ಹುಡುಗಿನ ಕರ್ಕೊಂಡು ಬಂದು ಅವ್ರ ತಂದೆ ತಾಯಿ ಹತ್ರ ಬಿಡ್ತಾರೆ. ಅವ್ರ ತಾಯಿ ಕೋಪದಲ್ಲಿ ಎರಡೇಟ್ ಹೊಡ್ಕೋತಾರೆ. ಮೀನಾ ಸೂರ್ಯ ಇಬ್ಬರು ಸಮಾಧಾನ ಮಾಡ್ತಾರೆ. ಆ ಹುಡುಗಿಗೆ ಬುದ್ಧಿ ಹೇಳಿ ಅಲ್ಲಿಂದ ಹೊರಡ್ತಾರೆ. ಅವ್ರು ಹೊರಟಿದ ತಕ್ಷಣನೇ ಮೇಕೆ ಮಂಜಣ್ಣ ಅಲ್ಲಿಗೆ ಬರ್ತಾನೆ. ಹುಡುಗಿ ಮನೆಯವ್ರನ್ನ ನೋಡಿ ಮದುವೆ ಡೇಟು ಇಂಥ ಡೇಟಿಗೆ ಫಿಕ್ಸ್ ಆಗಿದೆ, ನಿಮ್ಮ ಹುಡುಗಿ ನಮ್ಮನೆ ಸೊಸೆ ಆದರೆ ಸಾಕು, ನೀವು ಹೆಚ್ಚಿಗೆ ಏನು ಮಾಡೋದು ಬೇಡ ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಮೀನಾ ಸೀತಾಗಿ ತುಂಬ ಶೀನ್ತಾ ಇರ್ತಾಳೆ. ಅದು ಸೂರ್ಯನ್ಗೂ ಅಟ್ಯಾಕ್ ಆಗುತ್ತೆ. ಶಾಂತಿ ಸೀನೋದನ್ನ ನಿಲ್ಲಿಸಿ ಅಂತಾಳೆ. ಅದೇನು ಬರುವಾಗ ಹೇಳ್ ಬರುತ್ತಾ, ಹೋಗುವಾಗ ಹೇಳೋಗುತ್ತಾ ಅಂತಾನೆ ಸೂರ್ಯ. ಏ ನಿಲ್ಲಿಸ್ರು, ನಿಮ್ಮಿಬ್ರಿಗೂ ಒಟ್ಟಿಗೆ ಬರುತ್ತಾ ಅಂತ ಶಾಂತಿ ಹೇಳ್ತಿರ್ತಾಳೆ. ಅದೇನು ಖಾರ ನಿಲ್ಲಿಸ್ಬಿಡಕ್ಕೆ ಅಂತಿರ್ತಾನೆ ಸೂರ್ಯ. ಕಷ್ಟ ಸುಖ ಪದವಿ ಪಟ್ಟ ಸುಖ ದುಃಖ ಅದೇನು ಕೇಳ್ಕೊಂಡ ಬರುತ್ತೆ, ಬರೋದನ್ನ ತಡಿಯೋಕ್ಕಾಗಲ್ಲ, ಹೋಗೋದನ್ನ ಹಿಡ್ಕೊಳಕ್ಕಾಗಲ್ಲ ಅಂತಾನೆ. ಆಗ ಶ್ರುತಿ ಬಂದು ಚಪ್ಪಾಳೆ ಹೊಡಿತಾಳೆ. ಯಾಕೆ ಸೊಂಪ ಪುಡಿ ಚಪ್ಪಾಳೆ ಹೊಡಿತಿದೀಯ ಅನ್ನೋವಾಗ ಸೂಪರಾಗಿ ಯೋಚನೆ ಮಾಡ್ತೀರಾ, ಇದೆಲ್ಲ ಎಲ್ಲಿ ಸಿಗುತ್ತೆ ನಿಮಗೆ ಅಂತಾಳೆ. ಇದೆಲ್ಲ ನಾನು ಹೇಳಿದ್ದಲ್ಲ ಸೊಂಪ ಪುಡಿ, ಯಾರೋ ದೊಡ್ಡವ್ರು ಹೇಳಿದ್ದು ಅಂತಾನೆ ಸೂರ್ಯ. ಈಗ ಇದೆಲ್ಲ ಯಾಕೆ ಅಂತ ಶಾಂತಿ ಅಂತಿರ್ತಾಳೆ. ಅವಳಿಗೂ ಸೀನ್ ಬರುತ್ತೆ. ನೋಡಿದ್ರ ನಿಮಗೂ ಹೇಳ್ದೆ ಕೇಳದೆ ಬಂದ್ಬಿಡ್ತು ಅಂತಾನೆ ಸೂರ್ಯ. ಏಯ್ ಸುಮ್ಮನೆ ಹೋಗೋ, ಏಯ್ ಅಡುಗೆ ಮಾಡಿ ಹೋಗಿ, ಮೊದಲು ಕಾಫಿ ತಗೊಂಡ್ ಬಾ ಅಂತ ಶಾಂತಿ ರೂಮಿಗೆ ಹೋಗ್ತಾಳೆ. ಮೊದಲು ನಾವಿಬ್ಬರು ಆವಿ ತಗೋಬೇಕು ಅಂತಾಳೆ. ಏನು ಮೀನಾ, ಆವಿನಾ, ಅದೆಲ್ಲಿ ಸಿಗುತ್ತೆ ಅಂತಾಳೆ ಶ್ರುತಿ. ನಡುರಾತ್ರಿಲಿ ಸ್ಮಶಾನದಲ್ಲಿ ಸಿಗುತ್ತೆ ಅಂತಾನೆ ಸೂರ್ಯ. ರೀ ಸುಮ್ಮನಿರಿ ಅಂತೇಳಿ ಬಿಸಿ ನೀರಿಗೆ ಸ್ವಲ್ಪ ವಿಕ್ಸ್ ಹಾಕಿ ಶಾಖ ತಗೊಳ್ಳೋದು ಅಂತಾಳೆ ಮೀನಾ. ಓ ಸ್ಟೀಮ್ ತಗೊಳ್ಳೋದ ಅಂತಾಳೆ ಶ್ರುತಿ. ನಿಮಗೂ ಬೇಕಾ ಶ್ರುತಿ ಅನ್ನೋವಾಗ ನಾನು ಟ್ಯಾಬ್ಲೆಟ್ ತಗೋತೀನಿ ಅಂತಾಳೆ. ಅತ್ತೆಗೆ ಮೊದಲು ಕಾಫಿ ಮಾಡಿಕೊಟ್ಬಿಡ್ಬೇಕು. ಶ್ರುತಿ ನಿಮಗೂ ಕಾಫಿ ಬೇಕಾ? ಅಯ್ಯೋ ಮೀನಾ ಅವರೇ, ನನಗೇನು ಕಾಫಿ ಬೇಡ, ಮೊದಲು ಅತ್ತೆಗೆ ಕಾಫಿ ಕೊಟ್ಬಿಡಿ, ಇಲ್ಲ ಅಂದರೆ ವಟ ವಟ ಅಂತ ನಿಮ್ಮನ್ನು ಬೈತಾನೆ ಇರ್ತಾರೆ ಅಂತ ಶ್ರುತಿ ಹೇಳ್ತಾಳೆ. ಆಗ ಸೂರ್ಯ ಸ್ವಲ್ಪ ಪುಡಿ ಚೆನ್ನಾಗಿ ಮಾತಾಡ್ತೀಯ ಅಂತಾನೆ. ಏನು ಮಾಡೋದು, ಮ್ಯಾರೇಜ್ ಲೈಫ್ ಹೇಗಿದೆ ಅಂತ ಭಯ ಪಡೋದಕ್ಕಿಂತ ಗಂಡನ ಮನೇಲಿ ಅತ್ತೆ ಹೇಗಿರ್ತಾರೋ ಅಂತ ಭಯ ಪಡೋದೇ ಹೆಚ್ಚಾಗ್ಬಿಟ್ಟಿದೆ ಅಂತಾಳೆ ಶ್ರುತಿ. ಅತ್ತೆ ಇದನ್ನೆಲ್ಲ ಕೇಳಿಸ್ಕೊತಿರ್ತಾರೆ ಅಂತಾಳೆ ಮೀನಾ.
ಕೇಳಿಸ್ಕೊಂಡ್ರೆ ಕೇಳಿಸ್ಕೊಳ್ಳಿ ಬಿಡಿ ಮೀನಾ ಅವರೇ ಅಂತಾಳೆ ಶ್ರುತಿ. ಈ ಕಡೆ ಮನೋಜ್ ಫೋನ್ಗೆ ಗುಪ್ತಾ ಸಾರು ಫೋನ್ ಮಾಡ್ತಾರೆ. ನಾನು ಮಲೇಷ್ಯಾದಲ್ಲಿದ್ದೀನಿ, ನಿಮಗೆ ಮಲೇಷ್ಯಾದಲ್ಲಿರೋರು ಯಾರಾದರೂ ಪರಿಚಯ ಇದ್ದಾರಾ ಅಂತ ಕೇಳ್ತಾರೆ. ರೋಹಿಣಿ ತಂದೆ ಬಗ್ಗೆ ಕೇಳುವಾಗ ಅವರಪ್ಪ ಮಲೇಷ್ಯಾದಲ್ಲಿಲ್ಲ ಸರ್, ಅವರು ಬೇರೆ ಕಂಟ್ರಿಲಿ ಇರೋದು ಅಂತ ಮನೋಜ್ ಹೇಳ್ತಾನೆ. ಅವ್ರು ಬರೋದಕ್ಕೆ ಇನ್ನೂ ಆರು ತಿಂಗಳಾಗುತ್ತೆ ಸರ್, ನಾನು ಕೇಳ್ಬಿಟ್ಟು ಹೇಳ್ತೀನಿ ಅಂತಾನೆ ಮನೋಜ. ಏನಂತೆ ಅಂತ ರೋಹಿಣಿ ಮನೋಜ್ನ ಕೇಳ್ತಾಳೆ. ಗುಪ್ತಾ ಸರು ಮಲೇಷ್ಯಾದಲ್ಲಿ ಶೋರೂಮ್ ಓಪನ್ ಮಾಡ್ತಿದ್ದಾರೆ, ಅಲ್ಲಿ ಲೀಗಲಾಗಿ ಏನೇನು ಮಾಡಬೇಕು ಅಂತ ಕೇಳೋಕೆ ನಿಮ್ಮ ತಂದೆ ಬಗ್ಗೆ ವಿಚಾರಿಸಿದ್ರು. ಹೇಗಿದ್ರು ನಿಮ್ಮ ತಂದೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ವಾ ಮಲೇಷ್ಯಾದಲ್ಲಿ, ಅವ್ರ ಬಗ್ಗೆ ಕೇಳಿದ್ರು ಅಂತಾನೆ. ನಿಮ್ಮಪ್ಪ ಆರು ತಿಂಗಳಾಗುತ್ತೆ ಬರೋಕ್ಕೆ, ಬೇರೆ ಕಂಟ್ರಿಲಿದ್ದಾರೆ ಅಂತ ಸುಳ್ಳು ಹೇಳ್ದೆ ಅಂತಾನೆ. ಯಾಕಾಗಿ ಹೇಳಿದ್ರಿ ಮನೋಜ್ ಅಂತಾಳೆ ರೋಹಿಣಿ. ಅವ್ರಿಗೆ ಈಗಾಗಲೇ ನಾವು ಮನೆ ತಗೊಳಕ್ ಹೋಗಿರೋದ್ರ ಬಗ್ಗೆ ಬ್ಯಾಡ್ ಒಪಿನಿಯನ್ ಇದೆ. ಈಗೇನಾದ್ರೂ ಅವ್ರಿಗೆ ನಿಮ್ಮ ತಂದೆ ವಿಷಯ ಹೇಳಿದ್ರೆ ಅವರು ಜೈಲಲ್ಲಿ ಇದ್ದಿದ್ದು, ಕೊಲೆಯಾಗಿದ್ದು ಇದ್ರ ಬಗ್ಗೆ ಎಲ್ಲ ಹೇಳ್ಬೇಕಾಗುತ್ತೆ. ಇದನ್ನೆಲ್ಲ ಹೇಳಿ ನಮ್ಮ ಹೆಸರು ಹಾಳು ಮಾಡ್ಕೊಳ್ಳೋದ್ಕಿಂತ ಸುಮ್ಮನಿರೋದೇ ವಾಸಿ ಅಂತ ಹಾಗೆ ಸುಳ್ಳು ಹೇಳ್ದೆ ಅಂತಾನೆ. ನೀವು ಹೇಳಿದ್ ಕರೆಕ್ಟಾಗಿದೆ ಮನೋಜ್, ಗುಪ್ತಾ ಸರ್ ಬೇರೆ ಬಿಸ್ನೆಸ್ಸು ಅಂತ ಮಲೇಷ್ಯಾಗೆ ಹೋಗಿರೋದು, ನೀವೇನಾದರೂ ನಿಜ ಹೇಳಿದರೆ ನಾನು ಖಂಡಿತ ಸಿಕ್ಬಿಡ್ತಿದ್ದೆ ಅಂತಾಳೆ. ಆಗ ಮನೋಜ ಏನಂದೆ ಅಂತಾನೆ. ಅಯ್ಯೋ ಆಗಲ್ಲ ಮನೋಜ್, ಅಪ್ಪನ ಕೇಸ್ ಬಗ್ಗೆ ಎಲ್ಲ ಹೇಳಿದರೆ ಅವ್ರಿಗೆ ಖಂಡಿತ ಬ್ಯಾಡ್ ಒಪಿನಿಯನ್ ಬರ್ತಿತ್ತಲ್ಲ, ಅದ್ರ ಬಗ್ಗೆ ಹೇಳ್ದೆ ಅಂತಾಳೆ. ಆ ರೋಹಿಣಿ, ನಿಮ್ಮ ಮಲೇಷ್ಯಾ ಮಾವ ಇದ್ದಾರಲ್ಲ, ಅವ್ರಿಗೆ ಹೇಳಿ ಸಂತೋಷ್ ಸರ್ಗೆ ಹೆಲ್ಪ್ ಮಾಡ್ಬೋದಿತ್ತಲ್ವಾ, ನಿಮ್ಮ ಮಾವನ್ನ ಕಾಂಟ್ಯಾಕ್ಟ್ ಮಾಡು ಅಂತಾನೆ. ಅಯ್ಯೋ ದೇವ್ರೇ, ಇನ್ನೂ ಎಷ್ಟಪ್ಪ ನಟನೆ ಮಾಡಲಿ, ಎಲ್ಲಿಗೋದ್ರೂ ತಿರುಗಿ ತಿರುಗಿ ಅಲ್ಲಿಗೆ ಬರ್ತಾರಲ್ಲ ಎಲ್ರೂ. ರೋಹಿಣಿಯಾಗಿ ಅಂದ್ಕೊಳ್ಳುವಾಗ ಮನೋಜ, ಗುಪ್ತಾ ಸರ್ಗೆ ನಾವು ಹೆಲ್ಪ್ ಮಾಡೋದ್ರಿಂದ ನಮ್ಮ ಮರ್ಯಾದೆ ಜಾಸ್ತಿ ಆಗುತ್ತೆ, ಅದು ಅಲ್ಲದೆ ಶೋರೂಮ್ನ ಡೆವಲಪ್ ಮಾಡೋಕ್ಕೆ ಹೆಲ್ಪ್ ಕೂಡ ಕೇಳ್ಬೋದು ಅಂತಿರ್ತಾನೆ ಮನೋಜ. ಈಗ ನಿಮ್ಮ ಮಾವನಿಗೆ ಫೋನ್ ಮಾಡು ಅನ್ನೋವಾಗ ಮಲೇಷ್ಯಾದಲ್ಲಿದ್ದಾರೆ, ಪ್ಯಾರಿಸ್ನಲ್ಲಿದ್ದಾರೆ ಅಂತ ಸುಳ್ಳು ಹೇಳೋದೇ ಆಗೋಯ್ತು. ಈಗ ನಾನು ಏನಪ್ಪ ಮಾಡಲಿ ಅಂತ ರೋಹಿಣಿ ಮನಸ್ಸಲ್ಲೇ ಅನ್ಕೋತಿರ್ತಾಳೆ. ಏನು ರೋಹಿಣಿ ಯೋಚನೆ ಮಾಡ್ತಿದೀಯಾ? ಅವ್ರಿಗೆ ಹೆಲ್ಪ್ ಮಾಡಿದ್ರೆ ನಮಗೆ ನಾವು ಹೆಲ್ಪ್ ಮಾಡ್ಕೊಂಡಂಗೆ, ಬೇಗ ನಿಮ್ಮ ಮಾವನ ಜೊತೆ ಮಾತಾಡು ಅಂತಾನೆ. ನಾನೇನೋ ಮಾತಾಡ್ತೀನಿ, ಅವ್ರು ಎಲ್ಲಿದ್ದಾರೋ ಏನೋ ನನಗೆ ಗೊತ್ತಿಲ್ಲ ಅಂತಾಳೆ ರೋಹಿಣಿ. ಈಗಲೇ ಕಾಲ್ ಮಾಡು ಅಂತ ಮನೋಜ ಹೇಳುವಾಗ ಅವ್ರು ಎಲ್ಲಿದ್ದಾರೋ ಏನೋ ಗೊತ್ತಿಲ್ಲ ಮನೋಜ್, ನಾನು ಆಮೇಲೆ ಕಾಲ್ ಮಾಡಿ ಮಾತಾಡ್ತೀನಿ ಅಂತಾಳೆ ರೋಹಿಣಿ. ತುಂಬ thanks Rohini, ನಿನ್ನಿಂದ ತುಂಬ ಸಹಾಯ ಆಗ್ತಿದೆ ಅಂತಾನೆ ಮನೋಜ್. ಅಯ್ಯೋ ನಾನು ಏನಪ್ಪ ಮಾಡಲಿ, ಈ ಮಲೇಷ್ಯಾ ಕತೆ ಮುಗಿತಾನೇ ಇಲ್ವಲ್ಲ, ನಾನು ಹೇಳಿದ ಸುಳ್ಳು ಸುತ್ತಿ ಸುತ್ತಿ ನನ್ನ ಹತ್ರನೇ ಬರ್ತಿದೆ, ಈಗಾದರೆ ಏನು ಮಾಡೋದು ಅಂತ ರೋಹಿಣಿ ಚಿಂತೆ ಮಾಡ್ತಿರ್ತಾಳೆ. ಈ ಕಡೆ ಮೀನಾ ಮತ್ತು ಸೂರ್ಯ ಸ್ಟೀಮ್ ತಗೋತಿರ್ತಾರೆ. ಶಾಂತಿ ಅಲ್ಲಿಗೆ ಬಂದು, ಏಯ್ ಏನೇ ನಡೆಸ್ತಿದ್ದೀರಾ ಇಲ್ಲಿ, ಏನು ಮಾಡ್ತಿದ್ದೀರಾ ನೀವಿಬ್ರು ಅಂತಾಳೆ. ಕೋಲ್ಡ್ ಆಗಿತ್ತಲ್ಲ ಅತ್ತೆ, ಅದಕ್ಕೆ ಸ್ಟೀಮ್ ತಗೋತಿದ್ದೀವಿ ಅಂತಾಳೆ ಮೀನಾ. ಕೋಲ್ಡ್ ಆದರೆ ಇದೆಲ್ಲ ಯಾಕೆ ಬೇಕು, ಮಾತ್ರೆ ತಗೋಬೇಕಲ್ವಾ ಅಂತಾಳೆ ಶಾಂತಿ. ಅಯ್ಯೋ ಅತ್ತೆ, ಎಲ್ಲದಕ್ಕೂ ಮಾತ್ರೆ ತಗೊಂಡ್ರೆ ಸರಿ ಹೋಗಲ್ಲ, ಒಂದು ಸಣ್ಣ ಸಮಸ್ಯೆ ಇದು, ಈ ಥರ ಏನಾದರೂ ಸ್ಟೀಮ್ ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ ಅಂತಾಳೆ ಮೀನಾ. ಅದಕ್ಕೆ ಹಾಲ್ನಲ್ಲಿ ಮಧ್ಯದಲ್ಲಿ ಕೂತ್ಕೋತಾರ ಅಂತಾಳೆ ಶಾಂತಿ. ಮೀನಾ ಸ್ಟೀಮ್ ಎಲ್ಲ ತಗೋಬೇಡ, ಹೋಗಿ ಸಕ್ಕರೆ ಪಕ್ಕದಲ್ಲಿ ಕೂತ್ಕೋ ಅಂತಾನೆ ಸೂರ್ಯ. ನಾನೇನು ಹಾವಿನೇನೋ ಅಂತ ಶಾಂತಿ ಹೇಳ್ತಾಳೆ. ಹಾವಿ ಎಂದೆ, ಹಾವು ಅನ್ಲಿಲ್ವಲ್ಲ ಅಂತಾನೆ ಸೂರ್ಯ. ಮೀನಾ ನೀರೆಲ್ಲ ತಣ್ಣಗಾಗುತ್ತೆ, ನೀನು ಬಾ ಸ್ಟೀಮ್ ತಗೊಳ್ಳೋಣ ಅಂತ ಮೀನಾನ ಕರೀತಿರ್ತಾನೆ ಸೂರ್ಯ. ಮೀನಾ ನಾನು ಬರಲ್ಲ ಅಂತ ಬೆಡ್ಶೀಟ್ ತೊಗೊಂಡು ಹೋಗ್ತಿರ್ತಾಳೆ. ಸೂರ್ಯ ಬೆಡ್ಶೀಟ್ ಇಟ್ಕೊಂಡು ಎಳಿತಿರ್ತಾನೆ. ಈ ಕಡೆ ಮನೋಜ ಇದ್ಯಾವುದನ್ನು ನೋಡದೆ ಫೋನಲ್ಲಿ ಮಾತಾಡ್ಕೊಂಡು ಬರ್ತಿರ್ತಾನೆ. ಬರ್ತಾ ಬರ್ತಾ ಬಿಸಿನೀರು ಪಾತ್ರೆಗೆ ಎಡವಿ ಬೀಳ್ತಾನೆ. ಅಯ್ಯಯ್ಯೋ ಸುಡ್ತಾ ಇದೆ ಅಂತ ಕಿರ್ಚಗೊಳ್ಳುವಾಗ ಸೂರ್ಯ ಪಾತ್ರೆನ ಸರಿಯಾಗಿ ಇಟ್ಬಿಟ್ಟು ಹಿಂದೆ ಹೋಗಿ ನಿಂತ್ಕೊಬಿಡ್ತಾನೆ. ಮೀನಾ ಕೂಡ ಹಾಗೆ ಮಾಡ್ತಾಳೆ. ಅಲ್ಲಿಗೆ ರೋಹಿಣಿ ಶಾಂತಿ ಓಡ್ ಬರ್ತಾರೆ. ರೋಹಿಣಿ, ಏನಾಯಿತು ಮನೋಜ್, ಏನಾಯಿತು ಮನೋಜ್, ಯಾಕೆ ಈ ಥರ ಬಿದ್ದಿದ್ದೀರಾ ಅಂತಾಳೆ. ಏಯ್ ಏಂದ್ರೋ ಮಾಡಿದ್ರಿ ನನಗೆ ಅಂತಾನೆ ಮನೋಜು. ನಾವೇನು ಮಾಡಿದ್ವಿ, ನಮ್ಮ ಪಾಡಿಗೆ ನಾವು ಸ್ಟೀಮ್ ತಗೋತಿದ್ವಿ ಅಂತಾನೆ ಸೂರ್ಯ. ಅಮ್ಮ ಬಿಸಿನೀರನ್ನ ನನ್ನ ಮೈ ಮೇಲೆ ಸುರಿದ್ಬಿಟ್ರು ಅಂತಾನೆ ಮನೋಜ. ಏಯ್ ಏನೋ ಹೇಳ್ತಿದ್ಯಾ, ನೀನಾ ನೀನೇ ಬಂದು ಎಡವಿ ಬಿದ್ದಿದ್ದು, ಪಾತ್ರೆ ನೀರೆಲ್ಲ ಚೆಲ್ಲೋಗಿದೆ, ನೋಡ್ಕೊಂಡು ತಾನೇ ನೀವು ಸ್ಟೀಮ್ ತಗೊಳ್ಳೋದು ಅಂತಾಳೆ ರೋಹಿಣಿ. ನಾವೆಲ್ಲ ನೋಡ್ಕೋಬೇಕಾಗಿದ್ದು, ಇವನು ಫೋನ್ ನೋಡ್ಕೊಂಡು ಬಂದು ಬಿದ್ದರೆ ನಾವೇನು ಮಾಡೋಕ್ಕಾಗುತ್ತೆ ಅಂತಾನೆ ಸೂರ್ಯ. ಏಯ್ ನಾನು ಆಗಲೇ ಹೇಳಿಲ್ವ ಇದೆಲ್ಲ ಬೇಡ ಅಂತ, ಬಿಸಿಯಿಂದ ಅವನ ಮೈ ಸುಟ್ಟೋದ್ರೆ ಏನು ಮಾಡೋದು ಅಂತಾಳೆ ಶಾಂತಿ. ಓವರಾಗೆಲ್ಲ ಹೇಳ್ಬೇಡಿ, ಇದೇನು ತುಂಬ ಬಿಸಿ ಇರಲಿಲ್ಲ ಅಂತಾನೆ. ಏಯ್ ಇದೆಲ್ಲ ಹಾಲಲ್ಲಿ ಮಾಡೋ ಕೆಲಸ ನೀನು ರೂಮಲ್ಲಿ ಮಾಡ್ಬೇಕು ತಾನೇ ಅಂತಾನೆ ಮನೋಜ. ಸರಿಯಾಗಿ ಹೇಳ್ದೆ ನೋಡೋ ಪೆಂಗ್ಯ, ಎಲ್ಲ ಇದೆ ರೂಮು, ನಾವು ಅಲ್ಲೆಲ್ಲೋ ಮೂಲೆಯಲ್ಲಿ ಬಿದ್ದಿದ್ದೀವಿ, ನಮಗೆ ತಿನ್ನೋದು ಮಲಗೋದು ಕೆಲಸ ಮಾಡೋದು ಎಲ್ಲ ಇಲ್ಲೇ ಆಗಿದೆ, ಇನ್ನೆಲ್ಲಿಗೋ ಹೋಗೋದು ಅಂತಾನೆ. ಆಗ ಶ್ರುತಿ ಬಂದು ಅವ್ರು ಹೇಳ್ತಾ ಇರೋದು ಸರಿಯಾಗಿದೆ, ಅವ್ರಿಗೆ ರೂಮ್ ಎಲ್ಲಿದೆ, ಅವರೇ ಇಲ್ಲೇ ಕೂತ್ಕೊಂಡು ಸ್ಟೀಮ್ ತಗೋಬೇಕು, ನೀವೇ ಸರಿಯಾಗಿ ನೋಡ್ಕೊಂಡು ಬರಬೇಕಿತ್ತು ಅಂತಾಳೆ ಶ್ರುತಿ. ಎಲ್ಲರೂ ಸರಿಯಾಗಿದ್ದೀರಾ, ಎಲ್ಲರೂ ನನಗೆ ಬುದ್ಧಿ ಹೇಳೋದಾಗೋಯ್ತು, ನಾನು ಶೋರೂಮ್ಗೆ ಹೋಗಬೇಕು ಅಂತ ರೆಡಿಯಾಗಿದೆ, ಎಲ್ಲ ಹಾಳಾಗೋಯ್ತು ಅಂತ ಬೈಕೊಂಡು ಹೋಯ್ತಿರ್ತಾನೆ. ಏ ಹೋಗೋ, ಇನ್ನೇನು ಕೋಲ್ಡ್ ಆಗಿಬಿಡುತ್ತೆ, ಡ್ರೆಸ್ ಚೇಂಜ್ ಮಾಡು ಅಂತಿರ್ತಾಳೆ ಶಾಂತಿ. ಆಗ ಶಾಂತಿಗೆ ಸೂರ್ಯ, ಇವ್ರಿಗೆಲ್ಲ ಕೋಲ್ಡ್ ಆದರೆ ಸ್ಟೀಮ್ ತಗೊಳ್ಳೋಕ್ಕೆ ರೂಮಿದೆ, ನಮಗಾದರೆ ತಿನ್ನೋಕೆ ಉಣ್ಣೋಕೆ ಮಲ್ಗೋಕೆ ಎಲ್ಲ ಇಲ್ಲೇ ತಾನೇ, ನೀವೇ ಮಾಡಿ ಇಲ್ಲಿ ರೂಮ್ ಕಟ್ಟಿ ಹೋಗ್ತೀವಿ ಅಂತ ಹೇಳಿದ್ರಲ್ಲ, ಸುಮ್ಮನೆ ಯಾಕೆ ಬಾಯಿಗೆ ಬಂದಾಗ ಮಾತಾಡ್ತೀಯಾ ಅಂತಾಳೆ. ಮೀನಾ ಬೇಜಾರು ಮಾಡ್ಕೊಂಡಿರ್ತಾಳೆ. ಮೀನಾ, ನೀನು ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ, ನಮಗೂ ಕಾಲ ಬರುತ್ತೆ, ನಾವು ರೂಮ್ ಕಟ್ಟೋಣ ಬಿಡು ನಡಿ ಅಂತೇಳಿ ಕರ್ಕೊಂಡೋಗ್ತಾನೆ ಸೂರ್ಯ. ಈ ಕಡೆ ಹೋಟೆಲ್ನಲ್ಲಿ ಶ್ರುತಿಗೆ ರವಿ ಕೆಲಸ ಹೇಗೆ ಮಾಡೋದು, ಸರ್ವ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾನೆ. ಶ್ರುತಿ ನನಗೆ ಸುಸ್ತಾಗಿದೆ, ಸೂಪ್ ಮಾಡಿಕೊಡು ಅಂತಾಳೆ. ಸೂಪ್ ಬೇಕು ಅಂದರೆ ಹೋಗಿ ಬಿಲ್ ಹಾಕಿಸ್ಕೊಂಡ್ ಬಾ, ನೀನು ಬಂದಿರೋದು ಕೆಲಸಕ್ಕೆ ಅಂತಾನೆ ರವಿ. ನೀನು ಬೆಸ್ಟ್ ಸಫ್ ಅಲ್ಲ, ವೆಸ್ಟ್ ಸಫು, ನಾನು ಒಳ್ಳೆ ಸಫ್ ಇರೋ ಕಡೆ ಸೂಪ್ನ ಆರ್ಡ್ರ್ ಮಾಡ್ಕೋತೀನಿ ಅಂತಾಳೆ ಶ್ರುತಿ. ಈ ಕಡೆ ಸೂರ್ಯ ಚೇತ ಇಬ್ಬರು ಮಾತಾಡ್ತಾ ನಿಂತಿರ್ತಾರೆ. ಅದೇ ಟೈಮ್ಗೆ ಜಗಳ ಮಾಡ್ಕೊಂಡಿದ್ದ ಟ್ರಾಫಿಕ್ ಪೊಲೀಸು ಹೆಲ್ಮೆಟ್ ಇಲ್ಲದೆ ಫೋನಲ್ಲಿ ಮಾತಾಡ್ತಾ ನೋ ಪಾರ್ಕಿಂಗಲ್ಲಿ ಹೋಗಿ ಗಾಡಿ ನಿಲ್ಲಿಸ್ತಾನೆ. ಅದನ್ನೆಲ್ಲ ಸೂರ್ಯ ವಿಡಿಯೋ ರೆಕಾರ್ಡ್ ಮಾಡ್ಕೋತಾನೆ. ಆ ಬೈಕ್ಗೆ ಚೈನ್ ಹಾಕಿ ಬೀಗ ಹಾಕ್ತಾನೆ. ಚೇತ ಬೇಡ ಬೇಡ ಅಂತ ಎಷ್ಟು ಹೇಳಿದ್ರು ಕೇಳಲ್ಲ. ನಾನು ಅರ್ಜೆಂಟ್ ಅಂತ ಇಲ್ಲಿಗೆ ಬಂದಿದ್ದೀನಿ, ನೀನು ಯಾಕೆ ಹೀಗೆ ಮಾಡಿದೆ, ನಾನಂತೂ ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಕೇಳ್ತಾನೆ ಪೊಲೀಸು. ಏನು ಸರ್ ನಿಮ್ಗೊಂದು ನ್ಯಾಯನ ನಮಗೊಂದು ನ್ಯಾಯನ, ನೀವು ಮಾತ್ರ ಹೆಲ್ಮೆಟ್ ಇಲ್ಲದೆ ಫೋನಲ್ಲಿ ಮಾತಾಡ್ತಾ ನೋ ಪಾರ್ಕಿಂಗಲ್ಲಿ ಗಾಡಿ ನಿಲ್ಲಿಸ್ಬೋದಾ, ನಮಗೆ ಮಾತ್ರ ಒಂದು ಸಣ್ಣ ತಪ್ಪಾದರೆ ಫೈನ್ ಹಾಕ್ತೀರಾ, ನಮಗೇನು ಅರ್ಜೆಂಟ್ ಇರಲ್ವಾ, ಈಗ ನಿಮ್ಗೆ ಯಾರು ಫೈನ್ ಹಾಕ್ತಾರೆ ಅಂತ ಕೇಳ್ತಾನೆ ಸೂರ್ಯ. ನೋಡು ನಾನು ಅರ್ಜೆಂಟು ಅಂತ ಬಂದಿದ್ದೀನಿ, ಇದನ್ನೆಲ್ಲ ನನ್ನ ಹತ್ರ ಇಟ್ಕೋಬೇಡ ಅಂತ ಪೊಲೀಸ್ ಸೂರ್ಯನ ಹತ್ರ ಜೋರು ಮಾಡ್ತಿರ್ತಾನೆ. ಅಲ್ಲಿಗೆ ಪಬ್ಲಿಕ್ ಎಲ್ಲ ಬಂದು ಅವ್ರು ಕೇಳ್ತಿರೋದ್ರಲ್ಲಿ ಏನು ತಪ್ಪಿದೆ ಅಂತಾರೆ. ಚೇತ ಗಾಡಿಗೆ ಹಾಕಿದ ಬೀಗ ಬಿಚ್ಚಿ ಚೈನ್ ತೆಗೆದು ಗಾಡಿನ ತಂದ್ಕೊಡ್ತಾನೆ ಆ ಪೊಲೀಸ್ಗೆ. ನಾನು ನಿನ್ನನ್ನು ಆಮೇಲೆ ನೋಡ್ಕೋತೀನಿ ಅಂತ ಆ ಪೊಲೀಸ್ ಹೇಳುವಾಗ ಪೂರ್ತಿ ಪಿಕ್ಚರ್ ಇಲ್ಲಿದೆ, ನೀವೇನು ನೋಡೋದು ಅಂತಾನೆ ಸೂರ್ಯ. ಪೊಲೀಸ್ ಅಲ್ಲಿಂದ ಹೋದ್ಮೇಲೆ ಸೂರ್ಯ ಅವ್ನು ತೆಗ್ದಿದ್ದ ವಿಡಿಯೋನ ಅಪ್ಲೋಡ್ ಮಾಡ್ತಾನೆ. ಈ ಕಡೆ ರಂಗನಾಥ್ ಅವ್ರ ಮನೆಗೆ ರಂಗನಾಥ್ ಅವ್ರ ಸ್ನೇಹಿತ ಮತ್ತೆ ಅವ್ರ ಹೆಂಡತಿ ಬರ್ತಾರೆ. ಸೂರ್ಯ ಮೀನಾಯಿಂದ ಈ ಮದುವೆ ನಡೀತಿದೆ ಅಂತ ಹೇಳ್ತಾರೆ. ಎಲ್ಲ ಆಯಿತು, ಈಗ ಮದುವೆ ಬ್ರೋಕರ್ ಆಗಿಬಿಟ್ರ ಅಂತಾಳೆ ಶಾಂತಿ. ನನ್ಗೆ ಇನ್ಯಾರು ಇದ್ದಾರೆ ನಿಮ್ಮನ್ ಬಿಟ್ರೆ, ಈ ಮದುವೆನ ನಿಂತು ನೀವೇ ನಡ್ಸ್ಕೊಡ್ಬೇಕು ಅಂತಾರೆ ಅವರು. ಸೂರ್ಯ ಟ್ರಾವೆಲ್ಸಿಗೆ ಒಪ್ಕೋತಾನೆ, ಮೀನಾ ಡೆಕೋರೇಷನ್ಗೆ ಒಪ್ಕೋತಾಳೆ. ರವಿ ಸ್ವೀಟ್ ಮಾಡ್ಕೊಡ್ತೀನಿ ಅಂತಾನೆ. ಬ್ರಿಡಲ್ ಮೇಕಪ್ನ ರೋಹಿಣಿ ಮಾಡ್ಕೊಡ್ತಾರೆ ಅಂತಾಳೆ ಶ್ರುತಿ. ರೋಹಿಣಿ ಏನು ಮಾತಾಡದೆ ಸುಮ್ಮನಿರ್ತಾಳೆ. ನಂತರ ಆಗಲಿ ಅಂಕಲ್ ಅಂತಾಳೆ. ಎಲ್ಲ ಫ್ರೀಯಾಗಿ ನಮ್ಮನೆಯಿಂದನೇ ನಡೀತಿದೆಯಲ್ಲ, ಇನ್ನೇನಾಗಬೇಕು ಅಂತಿರ್ತಾಳೆ ಶಾಂತಿ. ಅವರು ಸಂಬಂಧದ ಬಗ್ಗೆ ಹೇಳುವಾಗ ಇವಳ್ದು ಹೂ ಕಟ್ಟೋದು ಅದು ಇನ್ನೊಂದು ಥರನ, ಎಲ್ಲ ಸರಿಯಾಗಿದ್ದಾರೆ ಅಂತ ಶಾಂತಿ ಆಡ್ಕೋತಿರ್ತಾಳೆ. ಆಗ ಸೂರ್ಯ ಮದುವೆಲಿ ಒಂದು ಕಚೇರಿ ಇಟ್ಕೊಬಿಡಿ ಅಂದರೆ ಈ ಭರತನಾಟ್ಯ ಡ್ಯಾನ್ಸು ಅದನ್ನೆಲ್ಲ ಮಾಡ್ತಾರೆ ಸಕ್ಕರೆ ಅಂತಾನೆ. ಏನೆಲ್ಲ ಫಂಕ್ಷನ್ಗೂ ಡ್ಯಾನ್ಸ್ ಮಾಡೋಕ್ಕಾಗುತ್ತಾ ಅಂತಾಳೆ ಶಾಂತಿ. ಅಯ್ಯೋ ಅತ್ತೆ, ನೀವು ನಾವು ಆನಿವರ್ಸರಿ ಫಂಕ್ಷನ್ನಲ್ಲಿ ಭರತನಾಟ್ಯ ಮಾಡಿದ್ರಲ್ಲ ಅದು ಸೂಪರಾಗಿತ್ತು ಅಂತಾಳೆ ಶ್ರುತಿ. ಅದೆಲ್ಲ ನಿಮ್ಮಿಬ್ರಿಗೋಸ್ಕರ ಮಾಡಿದ್ದು ಅಂತಾಳೆ ಶಾಂತಿ. ಆಗ ಅವರು ಅದೆಲ್ಲ ಏನು ಬೇಡಮ್ಮ, ನೀವೆಲ್ಲರೂ ಮದುವೆಗೆ ಬಂದರೆ ಸಾಕು ಅಂತಾರೆ. ಅದೇ ನಮಗೆ ಸಂತೋಷ, ಪತ್ರಿಕೆ ಬಂದ ತಕ್ಷಣ ಮೊದಲನೇ ಪತ್ರಿಕೆನ ನಿಮಗೆ ಕೊಡ್ತೀನಿ ಅಂತಾರೆ. ಈ ಕಡೆ ಮನೋಜ, ನಾನು ಕಂಪ್ಲೇಂಟ್ ಕೊಟ್ಟಿದ್ನಲ್ಲ ಏನಾಯಿತು ಸರ್ ಅಂತ ಪೊಲೀಸ್ ಸ್ಟೇಷನ್ಗೆ ಬಂದು ಕೇಳ್ತಾನೆ. ಮೊದಲು ನೀನು ಯಾರು, ಏನು ಏನು ಕಂಪ್ಲೇಂಟು ಅಂತ ಹೇಳು, ಆಮೇಲೆ ಹೇಳ್ತೀವಿ ಅಂತಾರೆ ಪೊಲೀಸ್ನವರು. ಅದೇ ಸರ್, ಮೂವತ್ತು ಲಕ್ಷ ರೂಪಾಯಿ ಯಾಮಾರಿಸಿ ಎತ್ಕೊಂಡೋಗಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ವಲ್ಲ ಅವರು ಅಂತಾನೆ. ಓ ಆ ಕೇಸಾ, ಅವತ್ತು ಎಲ್ಲರೂ ಸೇರಿ ಕಪಾಲು ಕೊಡಿದ್ವಲ್ಲ ಅವರಾ ನೀವು ಅಂತಾರೆ. ಕಂಪ್ಲೇಂಟ್ ಕೊಟ್ಟಿದ್ದೀಯಲ್ಲ ಇನ್ನೇನು, ನಾವು ವಿಚಾರಿಸೋ ಗಂಟ ಸುಮ್ಮನಿರಿ ಅಂತಾರೆ. ಸರ್ ನಾನೇ ವಿಚಾರಿಸ್ತಿದ್ದೀನಿ, ನೀವ್ಯಾಕೆ ಅಂತಾನೆ ಮನೋಜ. ಏನೇ ಯಾಕೆ ಕಿಂಡಲ್ ಮಾಡ್ತಿದ್ಯಾ, ಏನಾಗಬೇಕಿವಾಗ ಅಂತಾರೆ. ಇನ್ಸ್ಪೆಕ್ಟ್ರು ಕೇಸ್ ಬಗ್ಗೆ ವಿಚಾರಿಸ್ತೀನಿ ಅಂತ ಹೇಳಿದರು ಅಂತಾನೆ. ಮತ್ತಿನ್ನೇನಯ್ಯ ನಿನಗೆ ಅಂತಾರೆ ಪೊಲೀಸ್ನವರು. ಸರ್ ಇನ್ಸ್ಪೆಕ್ಟ್ರಿಗಿಂತ ಮೇಲಧಿಕಾರಿ ಯಾರು ಅಂತ ಮನೋಜ ಕೇಳ್ತಾನೆ. ಮೇಲೆ ಮೇಲೆ ಅಂತ ಕೇಳ್ತಾ ಹೋಗುವಾಗ ಅಸಿಸ್ಟೆಂಟ್ ಕಮಿಷನರು ಕಮಿಷನರು ಅಂತೆಲ್ಲ ಹೇಳ್ತಿರ್ತಾರೆ ಪೊಲೀಸ್ನವರು. ಯಾಕಯ್ಯ ಇದನ್ನೆಲ್ಲ ಕೇಳ್ತಿದ್ಯಾ ಅಂತಾರೆ. ಹಾಗಲ್ಲ ಸರ್, ಇವ್ರನ್ನೆಲ್ಲ ವಿಚಾರಿಸೋದ್ಕಿಂತ ನೇರವಾಗಿ ಅವ್ರ ಹತ್ರನೇ ಹೋಗಿ ಕಂಪ್ಲೇಂಟ್ ಕೊಟ್ಬಿಡೋಣ ಅಂತ ಕೇಳಿದೆ ಅಂತಾನೆ. ಸರ್ ಈಗ ಕರೆಕ್ಟಾಗಿ ಹೇಳಿ ಸರ್, ಯಾರಿಗೆ ಕಂಪ್ಲೇಂಟ್ ಕೊಟ್ಟರೆ ನನ್ನ ಕೇಸ್ನ ಬೇಗ ಮುಗಿಸ್ಕೊಡ್ತಾರೆ ಅಂತಾನೆ. ನಿನ್ನ ಹತ್ರ ಏನಾದರೂ ದುಡ್ಡು ಜಾಸ್ತಿ ಇದ್ದರೆ ಫ್ಲೈಟಲ್ಲಿ ಡೆಲ್ಲಿಗೆ ಹೊರ್ಟೋಗ್ಬಿಡು ಅಂತಾರೆ. ಅಲ್ಲೋಗಿ ಅಂತಾನೆ ಮನೋಜ. ಅಲ್ಲಿ ರಾಷ್ಟ್ರಪತಿ ಭವನ ಇದೆ, ಅಲ್ಲೋಗಿ ರಾಷ್ಟ್ರಪತಿಗಳ ಹತ್ರ ಕಂಪ್ಲೇಂಟ್ ಕೊಡು, ನನಗೆ ಯಾರೋ ಮೂವತ್ತು ಲಕ್ಷ ಎಮ್ ಆರ್ ಸಿ ಎತ್ಕೊಂಡೋಗಿದ್ದಾರೆ ಅಂತ. ಹಾಗನ್ನುವಾಗ ಮನೋಜ, ಏನು ಸರ್ ಅವ್ರ ಹತ್ರ ಹೋಗಿ ಹೇಳೋಕ್ಕಾಗುತ್ತಾ ಅಂತಾನೆ. ಮತ್ತು ಇನ್ನೇನೇ ಹೇಳಬೇಕು ನಿನಗೆ, ನೀನಾಗಿ ನೀನೇ ಮೂವತ್ತು ಲಕ್ಷ ಎಮ್ ಆರ್ ಇರೋದಕ್ಕೆ ಇಡೀ ಡಿಪಾರ್ಟ್ಮೆಂಟೇ ಕೆಲಸ ಕಳ್ಕೊಬೇಕಾ, ಹೋಗಯ್ಯ ಸುಮ್ಮನೆ ಅಂತ ಬೈತಾರೆ. ಸರ್ ಸರ್ ನನ್ನ ದುಡ್ಡು ಯಾವಾಗ ಕಂಡುಹಿಡ್ದು ಕೊಡ್ತೀರಾ ಅಂತ ಮನೋಜ್ ಕೇಳ್ತಿರ್ತಾನೆ. ಅದನ್ನೆಲ್ಲ ಕಂಡುಹಿಡಿದ ಮೇಲೆ ಹೇಳ್ತಾರೆ, ಹೋಗಯ್ಯ ಅಂತಾರೆ ಪೊಲೀಸ್ನವರು. ನಾನೇನು ತಪ್ಪು ಮಾಡಿದೆ, ಯಾಕೆ ಇವರೆಲ್ಲ ನನ್ನ ಹತ್ರ ಹೀಗೆ ನಡ್ಕೋತಾರೆ ಅಂತ ಮನೋಜ್ ಹೇಳ್ಕೊಂಡು ಹೋಗ್ತಿರ್ತಾನೆ. ಇನ್ಸ್ಪೆಕ್ಟ್ರು ಟ್ರಾಫಿಕ್ ಪೊಲೀಸ್ನ ಸ್ಟೇಷನ್ಗೆ ಕರೆಸ್ಕೊಂಡಿರ್ತಾರೆ. ನೀವೇ ಈ ಥರ ರೂಲ್ಸ್ ಬ್ರೇಕ್ ಮಾಡಿದರೆ ಹೇಗೆ ಅಂತ ಕೇಳ್ತಾರೆ.
ಸರ್, ಅಮ್ಮಂಗೆ ಟ್ಯಾಬ್ಲೆಟ್ ತೊಗೊಂಡು ಬರಬೇಕಾಗಿತ್ತು, ಅರ್ಜೆಂಟ್ ಇತ್ತು ಸರ್, ಹತ್ರದಲ್ಲೇ ಅಲ್ವಾ ಅಂತ ಹಾಗೆ ಬಂದುಬಿಟ್ಟೆ ಅಂತಾರೆ. ಅರ್ಜೆಂಟ್ ಇತ್ತು ಅಂತ ಪಬ್ಲಿಕ್ ಹಾಗೇನಾದರೂ ಮಾಡಿದ್ರೆ ನಾವು ಸುಮ್ಮನೆ ಇರ್ತೀವ, ಫೈನ್ ಹಾಕ್ತೀವಲ್ವಾ, ನೀವೇ ಹೀಗೆ ಮಾಡಿದ್ರೆ ಹೇಗೆ ಅಂತಾರೆ. ಸಾರಿ ಸರ್, ಮತ್ತೆ ಇನ್ನೊಂದು ಸರಿ ಈ ಥರ ಆಗದೆ ಇರುವಾಗ ನೋಡ್ಕೋತೀನಿ ಅಂತಾನೆ ಟ್ರಾಫಿಕ್ ಪೊಲೀಸು. ನಿಮ್ಮನ್ನು ಮೂರು ದಿನ ಸಸ್ಪೆನ್ಷಲ್ಲಿ ಇಟ್ಟಿದ್ದೀವಿ, ಮೇಲಧಿಕಾರಿಗಳಿಂದ ಆರ್ಡ್ರ್ ಆಗಿದೆ ಅಂತಾರೆ. ನೀವು ರೂಲ್ಸ್ ಎಲ್ಲ ಬ್ರೇಕ್ ಮಾಡಿದ್ನ ಯಾರೋ ವಿಡಿಯೋ ತೆಗ್ದು ನೆಟ್ಟಲ್ಲಿ ಬಿಟ್ಟಿದ್ದಾರೆ, ಅದನ್ನು ನೋಡಿ ಮೇಲಧಿಕಾರಿಗಳು ಈ ರೀತಿ ಆರ್ಡ್ರ್ ಮಾಡಿದ್ದಾರೆ ನೋಡಿ ಅಂತ ತೋರಿಸ್ತಾರೆ ಇನ್ಸ್ಪೆಕ್ಟ್ರು. ಇದನ್ನು ಯಾರು ಮಾಡಿದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು ಸರ್, ಅವತ್ತು ಅವನು ಕಾರ್ ಕಿತ್ಕೊಂಡಿದ್ನಲ್ಲ ಅವನೇ ಮಾಡಿರೋದು ಅಂತಾನೆ. ಅವತ್ತು ನೀವು ಅವನ ಹತ್ರ ಬೇಕು ಅಂತಾನೆ ಕಾರ್ ಕಿತ್ಕೊಂಡು ಬಂದಿದ್ರಿ, ಇವತ್ತು ಅವನು ವೀಡಿಯೋ ಮಾಡಿಬಿಟ್ಟಿದ್ದಾನೆ, ಅದಕ್ಕೆಲ್ಲ ಏನು ಮಾಡೋಕ್ಕಾಗಲ್ಲ ಸರ್, ನಾನು ಹೋಗಿ ಕಮಿಷನರ್ ಹತ್ರ ಮಾತಾಡಲ್ಲ ಅಂತಾನೆ. ಅದೆಲ್ಲ ಏನು ಪ್ರಯೋಜನ ಇಲ್ಲ, ಚೆನ್ನಾಗಿ ಕೆಲಸ ಮಾಡೋ ನೀನೇ ಈ ಥರ ಮಾಡಿದೀಯಾ, ಇದೇ ಲಾಸ್ಟ್ ವಾರ್ನಿಂಗು, ಸಸ್ಪೆನ್ಷನ್ ತಗೊಂಡು ಮೂರು ದಿನ ಆರಾಮಾಗಿ ಮನೇಲಿರು ಹೋಗು ಅಂತ ಕಳಿಸ್ತಾರೆ. ಆ ಟ್ರಾಫಿಕ್ ಪೊಲೀಸು ಕೋಪ ಮಾಡ್ಕೊಂಡು ಆಚೆ ಬರ್ತಾನೆ. ನನ್ನ ಕೆರಿಯರಲ್ಲೇ ಫಸ್ಟ್ ಬ್ಲ್ಯಾಕ್ ಮಾರ್ಕ್ ಇದು, ಇದನ್ನು ಯಾರು ಮಾಡಿದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು, ಅವನನ್ನಂತೂ ಸುಮ್ಮನೆ ಬಿಡಲ್ಲ ಅಂತ ಬೈಕೋತಿರ್ತಾನೆ. ಈ ಕಡೆ ಸೂರ್ಯ ಮನೆಗೆ ಸ್ವೀಟ್ ತೊಗೊಂಡು ಬಂದು ಟ್ರಾಫಿಕ್ ಪೊಲೀಸು ಸಸ್ಪೆಂಡ್ ಆಗಿರೋದ್ರ ಬಗ್ಗೆ ಹೇಳ್ತಾ ಖುಷಿ ಪಡ್ತಾನೆ. ಮೀನಾ ಆಗ ಏನಾಯಿತು ಅಂತ ಇರೋ ಕತೆಯೆಲ್ಲನೂ ಕೇಳ್ತಾಳೆ. ಮೆಡಿಕಲ್ ಶಾಪ್ ಹತ್ರ ಗಾಡಿ ನಿಲ್ಲಿಸಿ ಮೆಡಿಕಲ್ ಶಾಪ್ ಹೋದ್ರು ಅಂದರೆ ಅವ್ರ ಮನೇಲಿ ಯಾರಿಗೋ ಹುಷಾರಿಲ್ಲ ಅನಿಸುತ್ತೆ, ನೀವು ಈ ಥರ ಮಾಡಿದ್ರು ಸ್ವಲ್ಪನೂ ಸರಿ ಇಲ್ಲ ಅಂತಾಳೆ ಮೀನಾ. ಅವ್ರು ಮಾಡೋದು ಮಾತ್ರ ಸರಿನಾ ಅಂತ ಸೂರ್ಯ ಕೂಗಾಡ್ತಿರ್ತಾನೆ. ನೀವೇ ಯೋಚನೆ ಮಾಡಿ ನೋಡಿ ಅಂತ ಮೀನಾ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಪೊಲೀಸ್ ಮನೆಗೆ ಕನಕ ಬರ್ತಾಳೆ. ಅವ್ರ ಆರೋಗ್ಯನೆಲ್ಲ ವಿಚಾರಿಸಿ ಊಟ ಯಾಕೆ ಮಾಡಿಲ್ಲ ಅಂತ ಕೇಳ್ತಾಳೆ. ನನ್ನ ಮಗ ರೂಮಿಗೆ ಸೇರ್ಕೊಂಡಿದ್ದಾನೆ, ಬಾಗಿಲೇ ತೆಗಿತಿಲ್ಲ ಅಂತ ಪೊಲೀಸ್ ಅಮ್ಮ ಹೇಳ್ತಾರೆ. ಅವನು ಬಾಗಿಲು ತೆಗೆದು ಇರೋ ವಿಷಯನೆಲ್ಲ ಹೇಳ್ತಾನೆ. ಮೂರು ದಿನ ಸಸ್ಪೆನ್ಷನ್ ಸಿಕ್ಕಿದ್ರೆ ಏನಾಯಿತು, ನಿಮ್ಮ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಏನು ನಡೆಯುತ್ತೋ ಅದನ್ನು ನಮ್ಮ ಒಳ್ಳೇದಕ್ಕೆ ಉಪಯೋಗಿಸ್ಕೋಬೇಕು ಅಂತ ಎಲ್ರಿಗೂ ಸಮಾಧಾನ ಮಾಡ್ತಾಳೆ. ಈ ಕಡೆ ಡ್ಯಾನ್ಸ್ ಕ್ಲಾಸಲ್ಲಿ ಡ್ಯಾನ್ಸ್ ಕ್ಲಾಸ್ ಹುಡುಗರು ವೆಯ್ಟ್ ಮಿಷಿನ್ ತೊಗೊಂಡು ಬಂದಿರ್ತಾರೆ. ಕಸ್ತೂರಿ, ಶಾಂತಿ ಮೂರು ಜನದಲ್ಲಿ ಯಾರು ಗುಂಡುಗಿದ್ದಾರೆ ಹೇಳಿ ಅಂತ ಸ್ಟೂಡೆಂಟ್ ಕೇಳ್ತಾರೆ. ನೀವು ಮೂರು ಜನನೂ ಗುಂಡುಗಿದ್ದೀರಾ ಅಂತ ಹೇಳ್ಬಿಡ್ತಾರೆ ಹುಡುಗರು. ಅಲ್ಲಿ ವಿಶಾಲಾಕ್ಷಿ, ನಾನೇನೋ ಹೊರಗಡೆ ಓಡಾಡ್ತೀನಿ ಸರಿ ಹೋಗುತ್ತೆ ಅಂತಾಳೆ. ಕಸ್ತೂರಿ, ನನ್ನ ಮಕ್ಕಳೆಲ್ಲ ನನ್ನನ್ನು ಬಿಟ್ಟೋಗಿದ್ದಾರೆ, ಆ ಯೋಚನೆಯಲ್ಲೇ ನಾನು ಕಾಲ ಕಳೀತಿದ್ದೀನಿ ಅಂತಾಳೆ. ನಿನ್ಗೆ ಯಾವ ಯೋಚನೆಯೂ ಇಲ್ಲ, ನೀನು ಹೇಗೆ ಸರಿ ಮಾಡ್ಕೋತೀಯ ಅನ್ನೋವಾಗ ಶಾಂತಿ, ನಾನು ಇಲ್ಲೇ ಡ್ಯಾನ್ಸ್ ಮಾಡಿಸ್ತಿರ್ತೀನಿ, ಡಯಟ್ ಮಾಡಿದರೆ ಸಾಕು ಎಲ್ಲ ಸರಿ ಹೋಗುತ್ತೆ ಅಂತಾಳೆ. ಈ ವಯಸ್ಸಲ್ಲಿ ನೀನು ಡಯಟ್ ಮಾಡೋದಾ, ಹೇಗೆ ಮಾಡ್ತೀಯಾ ಶಾಂತಿ ಅಂತಾಳೆ ಕಸ್ತೂರಿ. ಹೇಗೆ ಮಾಡೋಕ್ಕೆ ಸಾಧ್ಯ, ಮನೇಲಿರೋರೆಲ್ಲ ಕೆಲಸಕ್ಕೆ ಅಂತ ಹೋಗ್ತಾರೆ, ಇನ್ನು ಆ ಮೀನಾ ಅಡುಗೆ ಮಾಡಿ ಅವಳ ಕೆಲ್ಸಕ್ಕೆ ಅವಳು ಹೋಗ್ತಾಳೆ. ಇವ್ರಿಗೆ ಬೇಕಾಗಿರೋದನ್ನ ಯಾರು ಮಾಡ್ಕೊಡ್ತಾರೆ? ಮೀನಾ ಅಂತೂ ಇವ್ರ ಕಂಟ್ರೋಲಲ್ಲಿಲ್ಲ, ಅವಳಿಗೆ ಇಷ್ಟ ಬಂದಂಗೆ ಮಾಡಿ ಹೋಗ್ತಾಳೆ. ಇನ್ನು ಹೇಗೆ ಡಯಟ್ ಫಾಲೋ ಮಾಡೋಕ್ಕಾಗುತ್ತೆ ಅಂತ ಚಾಡಿ ಹೇಳ್ತಿರ್ತಾಳೆ ವಿಶಾಲಾಕ್ಷಮ್ಮ. ನಾನು ಅವಳನ್ನ ಕಂಟ್ರೋಲಿಗೆ ತಗೊಂಡೇ ತಗೋತೀನಿ, ನನ್ನ ಆರೋಗ್ಯನೂ ಸರಿ ಮಾಡ್ಕೋತೀನಿ, ಇನ್ನು ಮೂರು ತಿಂಗಳಲ್ಲಿ ನನ್ನ ಆರೋಗ್ಯ ಎಲ್ಲ ಸರಿ ಮಾಡ್ಕೋತೀನಿ, ಇದು ನನ್ನ ಸವಾಲು ಅಂತ ಚಾಲೆಂಜ್ ಮಾಡ್ತಾಳೆ ಶಾಂತಿ. ಈ ಕಡೆ ಮನೋಜ್ ಶೋರೂಮ್ಗೆ ಒಬ್ಳು ಸ್ಮಾರ್ಟ್ ಆಗಿರೋ ಹುಡುಗಿ ಬರ್ತಾಳೆ. ಮನೋಜ ಅವಳನ್ನೇ ನೋಡ್ತಿರ್ತಾನೆ. ನಾನಿದ್ರು ಅವಳನ್ನೇ ನೋಡ್ತಿದಾರಲ್ಲ ಅಂತ ರೋಹಿಣಿ ಬೈಕೋತಿರ್ತಾಳೆ. ಮನೋಜ ಅವಳನ್ನ ಹೊಗಳ್ತಾನೆ, ಸ್ಮಾರ್ಟ್ ಆಗಿದ್ದೀರಾ ಅಂತ. ಅವಳು ಮನೋಜನ್ನ ಹೊಗಳ್ತಾಳೆ, ನೀವು ಜಿಮ್ಗೆ ಹೋಗ್ತೀರಾ ಅಂತ. ನಿಮ್ಗೇನಾದರೂ ಡಯಟ್ ಬಗ್ಗೆ ಬೇಕು ಅನ್ಸಿದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಕಾರ್ಡ್ ಕೊಟ್ಟು ಹೋಗ್ತಾಳೆ. ನಾನು ಇಲ್ಲೇ ಇದ್ದರೂ ಅವಳನ್ನ ನೋಡ್ತೀರಾ ಅಂತ ರೋಹಿಣಿ ಅವಳೋದ್ಮೇಲೆ ಮನೋಜನ ವಿಚಾರಿಸ್ಕೋತಾಳೆ. ಈ ಕಡೆ ರೋಹಿಣಿಗೆ ರೋಹಿಣಿ ತಾಯಿ ಫೋನ್ ಮಾಡ್ತಾರೆ, ಕ್ರಿಶ್ಗೆ ಪೇರೆಂಟ್ಸ್ ಮೀಟಿಂಗ್ ಇದೆ, ನೀನು ಬರಲೇಬೇಕು ಅಂತ. ಅದಕ್ಕೆ ನಾನು ಯಾಕೆ ಬೇಕು, ಸೂರ್ಯ ಮೀನಾ ಅಲ್ಲಿಗೆ ಬರ್ತಾರೆ, ನಾನು ಅಲ್ಲಿಗೆಲ್ಲ ಬರೋಕ್ಕಾಗಲ್ಲ, ನೀವೇ ಮಾತಾಡ್ಬಿಡಿ ಅಂತಾಳೆ. ನೀನೇ ತಾನೇ ಕ್ರಿಶ್ ಅಮ್ಮ, ನೀನೇ ಬಂದು ಮಾತಾಡು ಅಂತ ರೋಹಿಣಿ ತಾಯಿ ಹೇಳ್ತಾರೆ. ಕೆಲಸ ಇದೆ ಅಂತ ಹೇಳ್ಬಿಡಮ್ಮ, ನೀವೇ ಮಾತಾಡಿ ಅಂತಾರೆ. ಅದನ್ನೆಲ್ಲ ಅವರು ಕೇಳ್ತಿಲ್ಲ, ವಿಡಿಯೋ ಕಾನ್ಫರೆನ್ಸಲ್ಲಿ ನೀನೇ ಮಾತಾಡಬೇಕಂತೆ ಅಂತಾರೆ. ವಿಡಿಯೋದಲ್ಲ ವಿಡಿಯೋದಲ್ಲ ಯಾವಾಗ ಮಾತಾಡಬೇಕು ಅಂತಾಳೆ. ನಾಳೆ ಇದೆ ಪೇರೆಂಟ್ಸ್ ಮೀಟಿಂಗು ಅಂತಾರೆ. ಈ ಕಡೆ ರಂಗನಾಥ್ ಅವರು ತಿಂಡಿ ತಿಂದು ಸ್ಕೂಲ್ಗೆ ಹೋಗಿ ರೆಡಿ ಆಗ್ತಿರ್ತಾರೆ. ಮಾವ, ನಿಮ್ಗೆ ಇವತ್ತು ಸ್ಕೂಲ್ ಇದೆಯಾ, ವಾರಕ್ಕೆ ಒಂದೇ ದಿನ ಅಲ್ವಾ ಅಂತಾಳೆ ರೋಹಿಣಿ. ಏನೋ ಅರ್ಜೆಂಟ್ ಮೀಟಿಂಗ್ ಇದೆ ಅಂತಮ್ಮ, ನಾನು ಹೋಗಲೇಬೇಕು ಅಂತ ರಂಗನಾಥ್ ಅವರು ಹೊರಡ್ತಿರ್ತಾರೆ. ಆಗ ಸೂರ್ಯ ನಾನೇ ಬಿಟ್ಕೊಡ್ತೀನಿರಪ್ಪ ಅಂತಾನೆ. ಮೀನಾ ಹತ್ರ ಹೋಗಿ, ಮೀನಾ ಕ್ರಿಶ್ ನೋಡಬೇಕು, ನಾನು ಬರ್ತೀನಿ ಅಂತಿದ್ಯಲ್ಲ, ಬಾ ಹೋಗೋಣ ಅಂತಾನೆ. ಇದನ್ನೆಲ್ಲ ತೆಗೆದಿಟ್ಬಿಟ್ಟು ಬರ್ತೀನಿ, ಆಚೆ ಇರಿ ಅಂತಾಳೆ ಮೀನಾ. ಮೀನಾ ಸೂರ್ಯ ಎಲ್ಲ ಹೊರಡ್ತಾರೆ. ಇದನ್ನೆಲ್ಲ ನೋಡಿ ರೋಹಿಣಿ ಪೇರೆಂಟ್ಸ್ ಮೀಟಿಂಗಲ್ಲಿ ಮಾವ ನನ್ನನ್ನೇನಾದರೂ ನೋಡಿಬಿಟ್ರೆ ಏನು ಮಾಡೋದು ಅಂತ ಭಯಪಟ್ಕೊಂಡಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.